ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಕ್ಲಿಯರ್ ಆಗಿ ಕಾಣುತ್ತೆ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಬೈ ಚಾನ್ಸ್ ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ನಿಮ್ಮನ್ನು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ ನಮ್ಮಲ್ಲಿ ನಿಮಗೆ. ಇದ್ರ ಜೊತೆನಲ್ಲಿ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದ್ರ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಇಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಅಂತಲೇ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರ್ತಾನೆ ಒಂದು 3000 ರುಪೀಸ್ ರೇಂಜಲ್ಲಿ ಕಂಪ್ಲೀಟ್ ಬಾಡಿ ಲೈನ್ಸ್ ಬಂದು ಬಾರ್ಡರ್ ಟರ್ನಿಂಗ್ ಬಾರ್ಡರ್ ಬರುತ್ತೆ. ಎಕ್ಸಲೆಂಟ್ ಲುಕ್ ಇದು. ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಕಲರ್ಸ್ ಬರುತ್ತೆ. ಈ ಪ್ರೈಸ್ ಅಲ್ಲಿ ನಿಮಗೆ ನೋಡಿ ಈ ತರ ಚೆಕ್ಸು, ನೋಡಿ ಈ ತರ ಲೈನ್ಸು, ಇದು ನೋಡಿ ಇದು ಸ್ಮಾಲ್ ಚೆಕ್ಸು, ಇದು ಲೈನ್ಸು, ನೋಡಿ ಇದು ಬಂದು ಬಿಗ್ ಲೈನ್ಸು, ನೋಡಿ ಬೆಂಟೆಕ್ಸು. ಇದೆಲ್ಲ ಜಸ್ಟ್ ಪ್ಯಾಟರ್ನ್ಸ್ ಕೊಡ್ತಾರೆ ನಾನು ನಿಮಗೆ. ಇದು ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸು ಸೆಟ್ ವೈಸ್ ಸಿಕ್ಕತ್ತೆ ನಿಮಗೆ. ಎಲ್ಲ ಸೆಟ್ ಸೆಟ್ ಕಲರ್ಸು ಡಿಸೈನ್ಸು ಸಿಕ್ಬಿಡುತ್ತೆ. ಇದೆಲ್ಲ ಬೆಲೆ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 3000 ರೂಪಾಯಿ ಬೆಲೆಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ colours combination, different different designs ಇರುವಂತ ಸೀರೆಗಳು ಅಂತ. ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ 3500 ರುಪೀಸ್, ಅಂದ್ರೆ 3,500 ರೂಪಾಯಿ ಆಗಿರುತ್ತೆ. ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಕಾಂಟ್ರಾಸ್ಟ್ ವೆರೈಟಿ, ಕ್ಲಾತ್ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ವೆರೈಟಿ ಅಂತೂ ಬಹಳನೇ ಕ್ಲಾಸ್ ಆಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 3500 ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಸಾರೀಸ್. ಆ ಕಲರ್ ಆಗಲಿ, ಕಾಂಟ್ರಾಸ್ಟ್ ಆಗಲಿ, ಡಿಸೈನ್ಸ್ ಆಗಲಿ. ಯಾಕಂದ್ರೆ ಇವಾಗೆಲ್ಲ ಜಾಸ್ತಿ ಮೇಡಮ್ ಕೇಳ್ತಾರೆ customers pastel colours, dark shades ಅಂದ್ರೆ ಬೇಡ ಅಂತಾರೆ ಎಲ್ಲರೂ. ಹಾಗಾಗಿ ನಾವು ಮ್ಯಾಕ್ಸಿಮಮ್ ನಿಮಗೆ ಪೇಸ್ಟಲ್ ಕಲರ್ಸ್ ಎಲ್ಲ ವೆರೈಟೀಸ್ನ ಮಾಡಿಸಿದ್ನಿ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದು ಕೂಡ ಸೂಪರ್ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಎಲ್ಲ. ಇದು ನೋಡಿ, ಇದೊಂದು ಹೊಸ ಕಲರ್, ವಿಕ್ ಆಫ್ ರವಿಕುಮಾರ್ ಅಂತ ನ್ಯೂ ಕಲರ್ ಇದು. ಬ್ಯೂಟಿಫುಲ್ ಸಾರಿ ನೋಡಿ, ಮಸ್ತ್ ವೆರೈಟೀಸ್ ನೋಡಿ.
ಇದೆಲ್ಲ ಬಂದು ಮೇಡಮ್ ನಿಮಗೆ 3500 ರೂಪಾಯಿ ಆಗಿರುತ್ತೆ. ಬನ್ನಿ, ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್.
ಎಸ್, ನೋಡ್ತಾ ಇದ್ರಲ್ಲ, 3,500 ಈ ಬೆಲೆಗೆ ಈ ಸ್ಯಾರಿ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು.
ಎಸ್,
ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಖತ್ ಗ್ರ್ಯಾಂಡಿ ಆಗಿದೆ. ಈ ಸೀರೆಗಳು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಮೇಡಮ್, ಈ ಸಲ ಸೂಪರ್ ಐಟಮ್ 50-50 ರೇಷ್ಮೆ.
ಹೊಸ ಕಲೆಕ್ಷನ್,
Super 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 excellent item, 50-50 ರೇಷ್ಮೆ, ಸೂಪರ್ ಸಾರಿ, ಸಖತ್ತಾಗಿದೆ. ಈ ಡಿಸೈನ್ ನೋಡಿ ಮೇಡಮ್, ಹಂಗೆ ಈ ಗಿಡಗಳೆಲ್ಲ ಈ ಫಾರೆಸ್ಟ್ಗಳಲ್ಲಿ ಬೆಳೀತದೆ ನೋಡಿ, ಆ ತರ ಸಣ್ಣ ಸಣ್ಣ ಹೂಗಳಂತ ಗಿಡ ಇದು. ಬಹಳ ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದ್ರೆ ನಿಮಗೆ 3800 ರೂಪಾಯಿ ಇರುತ್ತೆ.
ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಸಖತ್. ಇಲ್ಲ, ಈ ಸಲ ಕೊಡ್ತಾರೆ ಐಟಮ್ಗಳು ಮೇಡಮ್ ಅಂದ್ರೆ ಎಲ್ಲಾ colours combinations, beautiful colours combinations, ಪ್ರತಿಯೊಂದು ಎಲ್ಲ ಹೊಸ ಟೈಪೇ ಮಾಡ್ತಿದೀವಿ. ಇದು ಬಂದು 50-50 ರೇಷ್ಮೆ, ಬ್ಯೂಟಿಫುಲ್ ಸಾರಿ. ಈ ಕಲರ್ಸ್ಗಳನ್ನ ಮೇಡಮ್ ನೀವು, ನಾನು ಹೇಳೋದು ಬೇಡ, ಈ ಕಲರ್ ಕಾಂಟ್ರಾಸ್ಟ್ಗಳನ್ನ ಈಗ ನಿಮಗೆ ತೋರ್ತಾ ಹೋಗ್ತೇನೆ, ನೀವು ಅಬ್ಸರ್ವ್ ಮಾಡಿ, ನೀವೇ ಹೇಳ್ತೀರಾ ಕಲರ್ಸ್ ಕಾಂಟ್ರಾಸ್ಟ್ ಹೇಗಿದೆ ಅಂತ. ಇವರು ನಮ್ಮ ಚಂದ್ರಣ್ಣವರು ಬಹಳ ಇಷ್ಟಪೂರ್ವಕವಾಗಿ ಬರೀ ಕಲರ್ಸ್ಗಳನ್ನ, ಬರೀ ಗ್ರೀನ್ಗಳನ್ನ ತೆಗೆದ್ಬಿಟ್ಟವ್ರೆ ನೋಡಿ. ಎಲ್ಲ ಬಂದು ಕಲರ್ಸ್ ಕಾಂಟ್ರಾಸ್ಟ್. ಈ ಇಲ್ಲಿ ಬ್ಲೂಗೆ ಲ್ಯಾವೆಂಡರ್ ಕಾಂಟ್ರಾಸ್ಟ್ ಹೇಗಿದೆ ನೋಡಿ ಮೇಡಮ್, ಇದು ಕಾಂಟ್ರಾಸ್ಟ್ ಇದು ಕೂಡ ಸಖತ್ತಾಗ ನೋಡಿ. ಇದು lavender with blue contrast madam, Bentex border madam ನೋಡಿ.
ಹೌದು,
ಇದೆಲ್ಲ ಬಂದು ನಿಮಗೆ 3800 ರುಪೀಸ್ ಆಗಿರುತ್ತೆ. 50-50 ರೇಷ್ಮೆ ಬೆಂಟೆಕ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಸಾರೀಸ್ ಎಲ್ಲ ಬಹಳ ಚೆನ್ನಾಗಿದೆ, beautiful item madam, super saris.
ಚೆನ್ನಾಗಿದೆ. S,
ಇದ್ರ ಬೆಲೆ ಬಂದು ನಿಮಗೆ 3800 ರೂಪಾಯಿ ಇದೆ. ಬನ್ನಿ, ಖರೀದಿ ಮಾಡಿ.
ಓಕೆ.